ಎಲ್ಲೋ ಓದಿದ್ದೆ, nineties kids had the most magical childhood ever ಅಂತ. ನಿಜ ಅಲ್ವಾ? ನಮಗೆ ಸಮ್ಮರ್ ಹಾಲಿಡೇಸಲ್ಲಿ ಸಮ್ಮರ್ ಕ್ಯಾಂಪ್ ಅಂತೆಲ್ಲ ಇರಲಿಲ್ಲ. ನಾವೇನಿದ್ರು ಸೀದಾ ಅಜ್ಜಿ ಮನೆ, ದೊಡ್ಡಮ್ಮನ ಮನೆ ಅಂತ ಎರಡು ತಿಂಗಳು ಅಲ್ಲೇ ಟೆಂಟ್ ಹಾಕ್ತಾ ಇದ್ವಿ. ಮತ್ತೆ ಊರ್ ಕಡೆ ಮುಖ ಮಾಡ್ತಿದ್ದಿದ್ದು ಜೂನ್ ಫಸ್ಟ್ಗೆನೆ. ಮಳೆ ಬಿಸಿಲು ಏನೂ ನೋಡ್ದೇನೆ ಮುಖದ ಬಣ್ಣ ಬದಲಾಗೋವರೆಗೂ, ಬಿದ್ದು ಕಾಲ್ ಮಂಡಿ ತೆರ್ಚೋಗೋವರೆಗೂ ಆಟಗಳನ್ನ ಆಡ್ತಿದ್ವಿ. ನಮಗೆ ಈ ಈವ್ನಿಂಗ್ ಸ್ನ್ಯಾಕ್ಸ್ ಅಂತೆಲ್ಲ ಇರಲಿಲ್ಲ. ನಮ್ದೇನಿದ್ರು ಬೆಳಗ್ಗೆ ಅಮ್ಮ ಮಾಡಿದ ಕಡುಬು ಅಥವಾ ಗಟ್ಟಿಯಾಗಿದ್ದ ರೊಟ್ಟಿ ತಿಂದೇ ಅಭ್ಯಾಸ. ಈ ಎರಡು ರೂಪಾಯಿಗೆ ಸಿಗ್ತಿದ್ದಿದ್ದ ಐಸ್ ಕ್ಯಾಂಡಿ, ಪೆಪ್ಸಿ, ಹಾಲ್ಕೋವಾ, ಕುಲ್ಫಿ ಇದೇ ನಮಗೆ ಮೋಸ್ಟ್ ಕಾಸ್ಟ್ಲಿಯೆಸ್ಟ್ ಸಿಹಿ ತಿನಿಸುಗಳು. ಈಗಿನ ಮಕ್ಕಳು ಥರ ನಮಗೆ ಬೇಬಿ ಫೋಟೋಶೂಟ್ ಅಂತೆಲ್ಲ ಇರಲಿಲ್ಲ. ಹಾಗಂತ ನಾವು ಫೋಟೋನೇ ತೆಗೆಸ್ಕೊಂಡಿಲ್ಲ ಅಂತನೂ ಅಲ್ಲ. ನಮ್ದೇನಿದ್ರು ಸೀದಾ ಸ್ಟುಡಿಯೋಗೆ ಹೋಗಿ ಮುಖಕ್ಕೆ ಸ್ವಲ್ಪ ಪೌಡ್ರ್ ಹಾಕೊಂಡು, ತಲೆ ಬಾಚ್ಕೊಂಡು, ಅವ್ರು ಯಾವ ಥರ ನಿಲ್ಲಕ್ಕೆ ಹೇಳ್ತಾರೋ ಆ ಥರ ನಿಂತು ಫೋಟೋ ತೆಗೆಸಿ ಅಭ್ಯಾಸ. ನಮಗೆ ಈ ಗ್ರ್ಯಾಂಡಾಗಿ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಇರಲಿಲ್ಲ. ಹಾಗಂತ ಅಪ್ಪ ಅಮ್ಮನ ಪ್ರೀತಿಗೂ ಏನು ಕೊರತೆ ಇರಲಿಲ್ಲ. ಮನೇಲಿ ಅನುಕೂಲ ಆದರೆ ಹೊಸ ಬಟ್ಟೆ ಕೊಡ್ಸೋರು, ಮನೇಲಿ ಸ್ವಲ್ಪ ಸಿಹಿ ಮಾಡಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ಆಗ ಸ್ಮಾರ್ಟ್ಫೋನ್, ಇಂಟರ್ನೆಟ್ ಅಂತೆಲ್ಲ ಇರಲಿಲ್ಲ. ಹಾಗಂತ ನಮಗೆ ಎಂಟರ್ಟೈನ್ಮೆಂಟಿಗೇನು ಕೊರತೆ ಇರಲಿಲ್ಲ. ಈಗಿನ ಮಕ್ಕಳು ಥರ ಮೂರೊತ್ತು ಫೋನ್ ಇಟ್ಕೊಂಡು ಮನೇಲಿ ಕೂರ್ದೇನೆ ಕಾಡು ಬೆಟ್ಟ ಅಂತ ಸುತ್ತಾ ಇದ್ವಿ. ಆಗಿನ ಆಟಗಳು ಅಷ್ಟೇ ಸಖತ್ತಾಗಿರ್ತಾ ಇತ್ತು. ಲಗೋರಿ, ಮರಕೋತಿ, ಕಬಡ್ಡಿ ಅಂತೆಲ್ಲ ಮನೆಯಿಂದ ಜಾಸ್ತಿ ನಾವು ಆಚೆನೇ ಇರ್ತಾ ಇದ್ವಿ. ಈಗ ತುಂಬ ಟಿ ವಿ ಚಾನಲ್ಸ್ ಅಥವಾ ಶೋಸ್ ಬರ್ತಾ ಇರ್ಬೋದು, ಆದರೆ ಆಗಿನ ಶಕ್ತಿಮಾನ್ ಆಗಿರ್ಬೋದು, Shakalaka Boom Boom, Tom and Jerry ಇದನ್ನ ಬೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ನಮಗೆಲ್ಲ ಫ್ರೆಂಡ್ಸ್ನ ಫೋನ್ ಮಾಡಿ, ಮೆಸೇಜ್ ಮಾಡಿ ಆಟಕ್ಕೆ ಕರೆದು ಅಭ್ಯಾಸನೇ ಇಲ್ಲ. ಏನಿದ್ರೂ ಸೀದಾ ಅವ್ರ ಮನೆಗೆ ಹೋಗಿ ಬಾಗಿಲು ತಟ್ಟಿ ಕರ್ಕೊಂಡು ಬರ್ತಾ ಇದ್ವಿ. ಜಾತ್ರೆಲಿ ಸಿಗುವಂತಹ ಕಲರ್ ಕಲರ್ ಕನ್ನಡಕ, ಕಾಟನ್ ಕ್ಯಾಂಡಿ, ಫ್ಲೂಟ್ ಇಷ್ಟೇ ಸಿಕ್ಕಿದ್ರೆ ಸಾಕು, ಅದರಲ್ಲೇ ಖುಷಿ ಪಡ್ತಾ ಇದ್ವಿ. ರಜಾ ಸಿಕ್ಕಿದ್ರೆ ಅಂತೂ ಊರು ಕಾಡು ಅಂತೆಲ್ಲ ಸಂಜೆ ಆಗೋವರೆಗೂ ಸುತ್ತಾಡ್ತಾ ಇದ್ವಿ. ಆಮೇಲೆ ಅಪ್ಪ ಅಮ್ಮನ ಹತ್ರ ಅಷ್ಟೇ ಚೆನ್ನಾಗಿ ಒದೆ ಕೂಡ ತಿಂತಾ ಇದ್ವಿ. ಪೇಪರ್ ದೋಣಿ, ಗಿರಿಗಿಟ್ಲೆ, ತೆಂಗಿನ ಗರಿಲಿ ಮಾಡಿದ ವಾಚು, ಕನ್ನಡಕ ಇದರಲ್ಲಿ ಸಿಗ್ತಾ ಇದ್ದಿದ್ದ ಖುಷಿ ಈಗ ಬ್ರ್ಯಾಂಡೆಡ್ ಗ್ಯಾಜೆಟ್ಸ್ ತಗೊಂಡ್ರು ಸಿಗಲ್ಲ. ಮೀನು ಅಂತ ಗೊದ್ಮಟ್ಟೆ ಅಥವಾ ಕಪ್ಪೆ ಮರಿನ ಹಿಡಿದು ಅದನ್ನ ಬಾಟಲಲ್ಲೇ ಹಾಕಿ ಅದನ್ನ ಸಾಕೋ ಸಂಭ್ರಮನೇ ಬೇರೆ. ಪ್ಲಾಸ್ಟಿಕ್ ಬಾಲ್ ಮಾಡಿಕೊಂಡು ಗದ್ದೆ ಬಯಲಲ್ಲಿ ಕ್ರಿಕೆಟ್ ಮ್ಯಾಚ್ ಆಡಿದ ನೆನಪು ಎಲ್ಲ ಹಾಗೇ ಇದೆ. ನೈಂಟೀಸ್ ಮತ್ತು ಏಯ್ಟೀನ್ಸ್ ಕಿಡ್ಸ್ಗೆ ಈಗ ಸ್ವಲ್ಪ ಏಜ್ ಆಗ್ತಿದೆ ಅನ್ನೋ ಬೇಜಾರು ಬಿಟ್ಟರೆ ನಾವಂತೂ ಬೆಸ್ಟ್ ಚೈಲ್ಡ್ಹುಡ್ನಂತೂ ನೋಡಿದ್ವಿ ಅಂದರೆ ತಪ್ಪಾಗಲ್ಲ ಅಲ್ವಾ? ಏನೇ ಹೇಳಿ, ಏಯ್ಟೀಸ್ ಮತ್ತು ನೈಂಟೀಸ್ ಕಿಡ್ಸ್ ಕಂಡಂತಹ ಬಾಲ್ಯನ ಈಗಿನ ಮಕ್ಕಳು ಕಾಣೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಹಾಗೆ ಆ ಬಾಲ್ಯನ ವಿವರಿಸೋಕ್ಕೆ ಎರಡರಿಂದ ಮೂರು ನಿಮಿಷದ ವಿಡಿಯೋ ಅಂತೂ ಖಂಡಿತ ಸಾಕಾಗಲ್ಲ, ಒಂದು ಪುಸ್ತಕನೇ ಬರಿಬೋದು. ನಿಮಗೂ ಈ ಥರ ಮೆಮೊರೀಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ.